Hi friends, good morning. So ಬೆಳಗ್ಗೆ ಬೇಗ ಎಚ್ಚರ ಆಯಿತು. ಸೊ ಮಗಳನ್ನ ಮತ್ತು ವೈಫ್ನ ಎಬ್ಬಿಸ್ಬಿಟ್ಟೆ. ಸೊ ಹೊರಗಡೆ Tea ಕುಡಿಯೋಣ ಅಂತ ಹೋಗೋಣ ಅನ್ನೋ ಪ್ಲ್ಯಾನು. ಸೊ <laughs> ನೋಡುವ ಹೇಗಿರುತ್ತೆ ಅಂತ ವೆದರು. ಸೊ ತುಂಬ ಕೋಲ್ಡ್ ಇದೆ outside weather. So hope we are gonna to enjoy this weather. ಹಾಗೆ ಟಕ ಟಕ ಅಂತ ಬೈಕ್ನ ಕ್ಲೀನ್ ಮಾಡಿಕೊಂಡು ಸೊ Tea ಕುಡಿಯೋಕ್ಕೆ ಹೋಗೋಕ್ಕೆ ರೆಡಿ ಆಗಿಬಿಟ್ವಿ. ಮಗಳು ಬಂದ್ಲು. ಸೊ ಹಾಯ್ ಮಗಳೇ, ಹಾಯ್. ಸೊ ಗಾಯ್ಸ್, Teaಗಾಗಿ ಹುಡುಕಾಟ ಸ್ಟಾರ್ಟು. ಸೊ ಹೊರಟ್ವಿ ಬೈಕ್ ತೊಗೊಂಡು. ಹೊರಗಡೆ ಬಂದಾಗ ಒಳ್ಳೆ ಸೂಪರಾಗಿರೋ ನೇಚರು, ಒಳ್ಳೆ ಕೋಲ್ಡಾಗಿತ್ತು, ತುಂಬ ಚಿಲ್ಡಾಗಿ ಮಜಾ ಮಾಡ್ಕೊತ ಮಜಾ ಮಾಡ್ಕೊತ ಬಂದ್ವಿ. ಮಗಳು ಬೇರೆ <laughs> ತುಂಬ ಬೇಜಾರು ಮಾಡ್ಕೊಂಡಿದ್ಲು ನನ್ನ ಮೇಲೆ, ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ಬೇಗನೆ ಎಬ್ಬಿಸ್ಬಿಟ್ಟೆ. ತುಂಬ ಅಂದರೆ ತುಂಬ ಚಳಿ ಇದೆ ಒಳಗಡೆ ಔಟ್ಸೈಡು. ಇನ್ನೂ ನಮಗೆ Tea shop ಸಿಗಲೇ ಇಲ್ಲ. ಸೊ ಮಗಳು ಬೇರೆ ಸ್ಟಾರ್ಟಿಂಗಲ್ಲಿ ಬೇಜಾರಿದ್ಲು, ಆಮೇಲೆ ಖುಷಿಯಾಗಿಬಿಡ್ತು ಅವಳಿಗೂ. ಸೊ ಹೊರಗಡೆ ನೇಚರು, ಕೋಲ್ಡ್ ಆಗಿರೋ ವೆದರು ಅದೆಲ್ಲ ನೋಡ್ಕೊತ ಅವಳಿಗೂ ತುಂಬ ಹ್ಯಾಪಿನೆಸ್ ಆಯಿತು. ಸೊ ಫೈನಲಿ ಒಂದು ಕಡೆ Tea shop ಕಾಣ್ತು. ಸೊ ಅಲ್ಲಿ ಬಂದ್ವಿ. ಸೊ Teaನ ತಗೊಂಡು ಸೊ Tea ಕುಡ್ಕೊತ ಬೆಳಗ್ಗೆ ಬೆಳಗ್ಗೆ ಮಾರ್ನಿಂಗ್ ಫುಲ್ ಎಂಜಾಯ್ ಮಾಡಿದ್ವಿ. ಮಗಳು ಫುಲ್ಲು ಆಟ ಆಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡಿದ್ಲು, ಅದು ಬೇಕು ಇದು ಬೇಕು ಅಂತ ಕೇಳ್ತಾನೆ ಇದ್ಲು. ಸೊ ಅಲ್ಲಿ ಅವಳಿಗೆ ಸ್ವಲ್ಪ ಸ್ನ್ಯಾಕ್ಸ್ ತಗೊಂಡ್ವಿ. ಸ್ನ್ಯಾಕ್ಸ್ ತಗೊಂಡು ಮತ್ತೆ ಅಲ್ಲಿಂದ ಹೊರಟ್ವಿ ರಿಟರ್ನು <laughs> ಮನೆ ಕಡೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇದು ನಮ್ಮ ಕನ್ನಡ ನಾಡಿನ ಸೊಬಗು. ಬೆಳಗ್ಗೆ ಬೆಳಗ್ಗೆ ಹೊರಗಡೆ ಬಂದರೆ ಒಳ್ಳೆ ಸೂಪರ್ ಆಗಿರೋ ವೆದರ್ ಸಿಗುತ್ತೆ, ಮತ್ತು ನೇಚರ್ನ ಸಖತ್ತಾಗಿ ಎಂಜಾಯ್ ಮಾಡೋಕ್ಕೆ ಸಿಗುತ್ತೆ. ಮತ್ತು ಹಳ್ಳಿ ಕಡೆ ಹೋದರೆ ಅಂತೂ ಸೂಪರಾಗೇ ಇರುತ್ತೆ. ಸೊ ಹಳ್ಳಿಯಲ್ಲಿ ಬೆಳಗ್ಗೆ ಬೆಳಗ್ಗೆ ಅವ್ರು ಮಾಡೋ ಆ್ಯಕ್ಟಿವಿಟೀಸ್ನ ನೋಡಿಕೊಂಡು, ದನ ಕರುಗಳು ಮತ್ತು ಹಳ್ಳಿಯಲ್ಲಿ ಅಂತ ನೋಡೋದು ಒಂಥರ ಅಂದ ಚಂದ. ಸೊ ನನಗೆ ನಮ್ಮೂರಿಗೆ ವಿಸಿಟ್ ಕೊಟ್ಟಿರೋ ಫೀಲಿಂಗ್ ಬಂದುಬಿಡ್ತು. So I hope you guys can enjoy morning tea with your family members.
ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ ಬಂಡಿ, ವಿಧಿ ಅಲೆದಾಡಿಸುವ ಬಂಡಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
So finally morning tea ಕುಡ್ಕೊಂಡು ಮನೆ ಕಡೆ ಬಂದ್ವಿ. So hope you guys enjoy this tea trip. So ನನ್ನ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ Uttara Karnataka Huduga ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಂಗೆ ಬೆಲ್ ಐಕನ್ ಬಟನ್ನ ಪ್ರೆಸ್ ಮಾಡಿ. ನೀವು.